ದಲ್ಲಿ ಪ್ರತಿಷ್ಠಿತ ಶಾಲೆಗಳಲ್ಲಿ ಒಂದಾದ ಶ್ರೀ ಶಾರದಾ ವಿದ್ಯಾ ಮಂದಿರ ಶಾಲೆಯಲ್ಲಿ ಇಂದು ಜನಪದ ವೈಭವ ಆಹಾರ ಮೇಳ ಹಾಗೂ ಜನಪದ ವಸ್ತು ಪ್ರದರ್ಶನ ನಡೆಸಲಾಯಿತು. ಶಿಕ್ಷಕಿ ಸರಸ್ವತಿ ಅವರು ಜನಪದ ಕಲೆಯ ಬಗ್ಗೆ ಅರಿವು ಮೂಡಿಸಿದರು.
ನಾನು ಶಾರದಾ ವಿದ್ಯಾಮಂದಿರದ ಮುಖ್ಯ ಶಿಕ್ಷಕಿಯಾದ ಸರಸ್ವತಿಯವರು ಮಾತಾಡ್ತಾ ಇರೋದು. ಈ ದಿನ ನಾವು ಒಂದು ಜಾನಪದ ವೈಭವ ಅನ್ನುವ ಒಂದು ಕಾರ್ಯಕ್ರಮವನ್ನು ನಮ್ಮ ಶಾಲೆಯಲ್ಲಿ ಹಮ್ಮಿಕೊಂಡಿದ್ದೇವೆ. ಈ ಒಂದು ಕಾರ್ಯಕ್ರಮ ನಿಜವಾಗೂ ಸಾಧಾರಣವಾಗಿ ಪಠ್ಯ ಚಟುವಟಿಕೆಗಳ ಜೊತೆಗೆ ಪಠ್ಯೇತರ ಚಟುವಟಿಕೆಗಳು ಇರಲಿ, ಇದರ ಬಗ್ಗೆ ಮಕ್ಕಳಿಗೆ ಅರಿವು ಉಂಟಾಗಲಿ ಅನ್ನುವ ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಹಾಗೆ ಹಳೆಯ ವಸ್ತುಗಳ ಬಳಕೆ ನಮ್ಮಲ್ಲಿ ಇತ್ತೀಚೆಗೆ ಮರೆಮಾಚಿದೆ. ಆದ್ದರಿಂದ ನಮ್ಮ ಕನ್ನಡ ನಾಡು ನುಡಿಗಳ ಬಗ್ಗೆ ಪರಿಚಯ ಆಗಲಿ ಅಂತೇಳಿ ನಾವು ಮಕ್ಕಳಿಗೆ ಮತ್ತು ಪೋಷಕರಿಗೆ ನಮಗೂ ಸಹ ಅರಿವು ಮೂಡಲಿ ಅಂತೇಳಿ ಪ್ರಾಚ್ಯ ವಸ್ತುಗಳ ಪ್ರದರ್ಶನವನ್ನು ಸಹ ನಾವು ಈ ಒಂದು ಕಾರ್ಯಕ್ರಮದಲ್ಲಿ ಹಮ್ಮಿಕೊಂಡಿದ್ದೇವೆ. ಹಾಗೆ ಮುಖ್ಯವಾಗಿ ನಮ್ಮ ಪೋಷಕರು, ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳು ಸತತವಾಗಿ ಎರಡು ಮೂರು ದಿನಗಳಿಂದ ನಿರಂತರವಾಗಿ ನಮಗೆ ಸಹಾಯವನ್ನು ಮಾಡಿದ್ದಾರೆ. ಈ ದಿನ ನಮಗೆ ಒಂದು ಹಬ್ಬದ ವಾತಾವರಣ ಅಂತಲೇ ನಾವು ಹೇಳ್ಬೋದು. ಹಾಗೆ ನಮ್ಮ ಆಡಳಿತ ಮಂಡಳಿಯವರು ಸಹ ನಮಗೆ ಇದಕ್ಕೆ ತುಂಬ ಸಹಕಾರವನ್ನು ನೀಡಿದ್ದಾರೆ. ಈ ಕಾರ್ಯಕ್ರಮಕ್ಕೆ ನೀವು ಸಹ ಒಂದು ಸಹಕರಿಸಿದ್ದು ನಮಗೆ ಒಂದು ಸಂತೋಷದ ವಿಷಯವಾಗಿದೆ.
ಜನಪದ ವೈಭವ ಹಾಗೂ ಕಲೆಯ ಬಗ್ಗೆ ಪೋಷಕರು ತಮ್ಮ ಅಭಿಪ್ರಾಯವನ್ನು ತಿಳಿಸಿದರು.
ಜಾನಪದ ವೈಭವ ಅಂತ ಮಾಡಿದ್ದಾರೆ. ಇದು ಆಕ್ಚುಲಿ ಜಾನಪದ ವೈಭವ ಹಬ್ಬ ಅಂತ ಇದ್ರೆ ಏನೋ ಚೆನ್ನಾಗಿತ್ತು ಅನ್ಸುತ್ತೆ. ಮಕ್ಕಳು ನೋಡ್ತಾ ಇದಾರೆ, ಎಲ್ಲ ತುಂಬಾ ಚೆನ್ನಾಗಿ ಮಾಡಿ ಹಬ್ಬದ ತರನೇ ಮಾಡಿದ್ದಾರೆ. ಒಂದು ಸಣ್ಣ ಮದುವೆ ಮನೆ ತರ ಆಗಿದೆ ಇಲ್ಲಿ. ಇದು ಕರ್ನಾಟಕ ಅಂತ ಹೇಳಿದ್ರೆ ಒಂದು ಸಾಂಸ್ಕೃತಿಕ ಪರಂಪರೆಯನ್ನು ಹೊಂದಿರುವಂತ ರಾಜ್ಯ. ಅದನ್ನ ನಾವು ಕೆಲವು ಮಕ್ಕಳಿಗೆ ಉಳಿಸಿ ಬೆಳೆಸಿ ಹೋಗುವಂಥದ್ದು ಅಭ್ಯಾಸ ನಾವು ಮಾಡ್ಬೇಕಾಗಿದೆ. ಇದು ಒಂದು ಸಾಂಸ್ಕೃತಿಕ ಹಬ್ಬ ಅಂದ್ರೆ ಒಂದು ಹಬ್ಬ ಅಲ್ಲ, ಇದು ಒಂದು ಜನಾಂಗದ್ದು ಅಥವಾ ವರ್ಣದ್ದು ಯಾವುದೇ ಹಬ್ಬ ಅಲ್ಲ ಇದು. ಇದಂತ ಹೇಳಿದ್ರೆ ಎಲ್ಲರೂ ಸೇರಿ ಗೂಡುವಂತ ಹಬ್ಬ ಇದು. ನೋಡಿದ್ರೆ ಗೊತ್ತಾಗ್ತಿದೆ ಇಲ್ಲಿ ಯಾರ್ಯಾರು ಏನೇನು ಹಬ್ಬನ ಯಾವ್ಯಾವ ತರ ಮಾಡ್ತಾ ಇದಾರೆ ಅಂತ ಗೊತ್ತಾಗ್ತಾ ಇದೆ. ಎಲ್ಲ ಈಗ ಏನಾಗಿದೆ ಅಂತ ಹೇಳಿದ್ರೆ, ಒಂದು ಫಸ್ಟಿಗೆ ಏನ್ ಮಾಡ್ತಾ ಇದ್ರು ಅಂದ್ರೆ, ಒಂದು ಮನೇಲಿ ಎಬ್ಬಿಸ್ಬೇಕಾದ್ರೆ ಮಕ್ಕಳಿಗೆ ಯಾವ್ದೋ ಒಂದು ಹಾಡು ಹೇಳಿನೋ ಏನೋ ಎಬ್ಬಿಸ್ತಾ ಇದ್ರು. ಈಗ ಆ ಪರಂಪರೆ ಎಲ್ಲ ಬಿಟ್ಟೋಗಿದೆ. ಫಸ್ಟ್ ಏನಂತ ಹೇಳಿದ್ರೆ, ಬೆಳಗ್ಗೆ ಅಂತಂದ್ರೆ ಒಂದು ಹಸೆ ಹಾಕೋದಿರ್ಬೋದು, ರಂಗೋಲಿ ಇರ್ಬೋದು, ಯಾವ್ದೋ ಒಂದು ಹಾಡು ಸೋಬಾನೆ ಹಾಕೋದಿರ್ಬೋದು, ಎಲ್ಲ ಆಗಿದೆ. ಆದ್ರೆ ಈಗ ಪಾಶ್ಚಾತ್ಯ ಸಂಸ್ಕೃತಿ ಬರಕ್ ಹೋಗಿ ಏನಾಗಿದೆ ಅಂದ್ರೆ, ಈಗ ಒಂದು ಹ ಹಚ್ಚೆ ಹಾಕೋದು ಅಂತ ಹೇಳ್ತಾ ಇದ್ರು ಮೊದ್ಲು, ಅದೇನಾಗಿದೆ ಟ್ಯಾಟೂ ಆಗಿದೆ. ಇದು ಶಾವಿಗೆ ಒತ್ತೋದು ಅಂತ ಹೇಳ್ತೀವಿ, ಅದೇನೋ ಮ್ಯಾಗಿ ತರ ಬಂದ್ಬಿಡ್ತು. ಹಾಡುಗಳು ಅಷ್ಟೇನೆ, ಜಾನಪದ ಹಾಡುಗಳು ಹೋಗ್ಬಿಟ್ಟು ಈಗೇನಿದ್ರೆ ಈಗ ರಾಕ್ ಮ್ಯೂಸಿಕ್ ಅಂತ ಎಲ್ಲ ನಾವೇನ್ ಮಾಡ್ಕೊಂಡಿದೀವಿ, ಎಲ್ಲ ಚೇಂಜ್ ಮಾಡ್ತಾ ಇದೀವಿ. ಅದೇ ಒಂದು ಈಗ ಫಸ್ಟಿಗೆ ಏನ್ ಮಾಡ್ತಾ ಇದ್ರು, ಬೆಲ್ ಬಾಟಮ್ ಜೀನ್ಸ್ ಎಲ್ಲ ಬಂದ್ಬಿಡ್ತು. ಈಗ ಫಸ್ಟು ನಾವೇನೋ ಒಂದು ಹಿಂಗ್ ಹಾಕೊಂಡು ಹೋದ ತಕ್ಷಣ ಏ ಏನು ಹಾಕಿದಳಪ್ಪ ಅವಳು, ಪ್ಯಾಂಟ್ ನೋಡೋಳದು ಅಂತ, ಅದೇನಾಗಿದೆ ಬ್ಯಾಗಿ ಜೀನ್ಸಿಗೆ ಕನ್ವರ್ಟ್ ಆಯ್ತು. ಈಗ ಪ್ರತಿ ಒಂದು ನಾವು ಎಲ್ಲ ಚೇಂಜ್ ಮಾಡ್ತಾ ಬರ್ತಾ ಇದೀವಿ. ಬೇಕು ಬದಲಾವಣೆ ಈಗಿನ ಜೀವನಕ್ಕೆ ಅನಿವಾರ್ಯ.
ಶಿಕ್ಷಕರಿಂದ ವಿವಿಧ ಬಗೆಯ ಹಳ್ಳಿ ಸೊಗಡಿನ ಖಾದ್ಯಗಳನ್ನು ತಯಾರಿಸಿ ಉಣಬಡಿಸಲಾಯಿತು.